ಇಂದು ಈ ಸೌಬಲ ರಾಜ ಶಕುನಿಯ ಪುಷ್ಪಮಾಲಿಕೆಯನ್ನು ಅರ್ಪಿಸಿಕೊಂಡು ನನ್ನನ್ನು ಆಶೀರ್ವದಿಸಿ ಸಹೋದರರೇ, ನನ್ನನ್ನು ಆಶೀರ್ವದಿಸಿ.
ಏಕೆ ಚಿಂತಿಸುವೆ ಶೋಭದ ಶಕುನಿ? ಏನಾಯಿತು ನಿನ್ನ ಛಲ? ನಿನ್ನ ನೂರು ಜನ ಸಹೋದರರನ್ನು ನಾಶಪಡಿಸಿದ ದುರ್ಯೋಧನ ಮರೆತೆ? ಅಂದು ಕುರುಕುಲವನ್ನೇ ನಾಶಪಡಿಸುತ್ತೇನೆಂದು ನಿನ್ನ ತಮ್ಮಂದಿರೇ ಕೊಟ್ಟ ವಚನವೇನಾಯಿತು ಶಕುನಿ? ಏನಾಯಿತು ನಿನ್ನ ಛಲ? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ಶಕುನಿ ನಿನ್ನ ಶಪಥ?
ಸತ್ತು! ಸತ್ತು! ಏನೀ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ, ಸತ್ತು! ಏನೀ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಕಶ ಕೇಕೆ? ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತ ತಾಂಡವ ನೃತ್ಯ? ಅಖಂಡ ಭರತ ಖಂಡವನ್ನೇ, ಇಡೀ ಅಖಂಡ ಭರತ ಖಂಡವನ್ನೇ ಕುಕ್ಷಿಕತೆಯಿಂದ ತಲ್ಲಣಿಸುವಂತೆ ಮಾಡಬಲ್ಲ ಪ್ರವೀಣ, ವಾತ್ಸಲ್ಯದ ಮಹಾನಿಪುಣ, ಕಪಟ ಜೂತ ವಿದ್ಯೆಯ ಬಲ್ಲ ವಿದ್ಯಾ ವಿಶಾರದ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳೆಲ್ಲರ ಸರಸ ಸಲ್ಲಾಪ. ಓ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮತ್ತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು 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 ನಿರಪರಾಧಿಗಳಾಗಿದ್ದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನೊಡಗೊಂಡು ನನ್ನನ್ನು, ನನ್ನ ಜನುಮದಾತನನ್ನು ನೀನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ!
ಕೋಟಿ ಕಟಾರಿಗಳು ಏಕಕಾಲಕ್ಕೆ ಬಂದು ನನ್ನ ಎದೆಯನ್ನೇ ನಾಟಿದಂತಿವೆ. ಕೌರವೇಶ್ವರ, ಕೌರವೇಶ್ವರ, ಅಂದು ಅಂದು ನೀನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿ ಕೂಡಿಟ್ಟು ನೀನು ಕೊಡುತ್ತಿದ್ದ ನೀನು ಕೊಡುತ್ತಿದ್ದ ಒಂದು ಇಡೀ ಅನ್ನದಿಂದಾಗಲಿ, ಆ ಒಂದು ಒಳಲೆ ನೀರಿನಿಂದಾಗಲಿ ನಮ್ಮಗಳ ಹಸಿವಾಗಲಿ ದಾಹವಾಗಲಿ ನೀಗುತ್ತಿರಲಿಲ್ಲ ದುರ್ಯೋಧನ, ನೀಗುತ್ತಿರಲಿಲ್ಲ. ಆಗ ಆಗ ನನ್ನ ಸಹೋದರರೆಲ್ಲರೂ ಒಟ್ಟಾಗಿ ಸೇರಿ ನೀನು ಕೊಡುತ್ತಿದ್ದ ಆ ಒಂದೊಂದು ಇಡೀ ಅನ್ನವನ್ನು ನನಗೆ ತಿನ್ನಿಸಿ, ಆ ಒಂದೊಂದು ಒಳಲ ನೀರನ್ನು ನನಗೆ ಕುಡಿಸಿ, ಈ ನನ್ನ ಶ್ವಾಸಕೋಶದಲ್ಲಿ ಉಸಿರು ತುಂಬುವಂತೆ ಮಾಡಿ ನಿನ್ನ ಸರ್ವನಾಶದ ಹೊಣೆಯನ್ನು ನನಗೊಪ್ಪಿಸಿ ನಿನ್ನ ಸರ್ವನಾಶದ ಹೊಣೆಯನ್ನು ನನಗೊಪ್ಪಿಸಿ ಈ ನನ್ನ ಕಣ್ಣೆದುರಲ್ಲಿಯೇ ಈ ನನ್ನ ಕಣ್ಣೆದುರಲ್ಲಿಯೇ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರು ಹಾಗೂ ನನ್ನ ಜನ್ಮದಾತನು ಹಸಿವು ದಾಹ ಹಸಿವು ದಾಹ ಎಂದು ಒಬ್ಬೊಬ್ಬರಾಗಿ ಹತರಾಗಿ ಹೋದರು ದುರ್ಯೋಧನ. ಒಬ್ಬೊಬ್ಬರಾಗಿ ಹತರಾಗಿ ಹೋದರು. ಅವರುಗಳ ಮೃತದೇಹದ ಚಿರಶೂನ್ಯ ದೃಷ್ಟಿಯು ಈ ನನ್ನ ಶ್ರುತಿಪಟಲದಿಂದ ಅಳಿಯದೆ ಉಳಿದು ನಿನ್ನ ನಿರಂತರವಾದ ಯಾತನೆಯಿಂದ ನೊಂದು ಬೆಂದು ಕುಂದು ಕೃಶವಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ಚಿತ್ರ ಚಿತ್ರವಾಗಿ ತೊಂದರಿಸಿ ನೋಡಿದರು ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತೀಕಾರಕ್ಕೆ ಪ್ರತೀಕಾರಗಳೆಂಬ ವಾಕ್ಯಗಳೇ ಹೊರತು ಮತ್ತಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ ದುರ್ಯೋಧನ, ಮತ್ತಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ. ಅಂದಿನ ನನ್ನ ಹೃದಯ ಎಂದು ಕಠೋರವಾಗಿದೆ. ಹಸಿವಿನಿಂದ ಸೆಣಸು ನಿಂತ ಕಾಳಸರ್ಪವಾಗಿದ್ದೇನೆ.
ಅಣ್ಣ.
ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿರಪ್ಪ, ಅಳಬೇಡಿರೋ, ಅಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರೋ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದ್ರೋಣ ದುರ್ಯೋಧನ ತಮ್ಮಂದಿರ ರುಂಡಮುಂಡಗಳನ್ನು ಚೆಂಡಾಡಿ ಅವರುಗಳ ಮೃತ ದೇಹದ ಬಿಸಿ ರಕ್ತದಿಂದ ನರಕದಲ್ಲಿ ನಿಮ್ಮನ್ನು ನಿರಾಜನ ಮಾಡಿಸಿದೆ. ದುಷ್ಟ ದುರ್ವಿಧಿ ಹಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಯೋಧನ ಕೇಳು, ನಾನೂ ಸಹ ನಿನ್ನಂತೆಯೇ, ನಾನೂ ಸಹ ನಿನ್ನಂತೆಯೇ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ನಿರ್ಮಿಸಿಕೊಂಡು ಸಕಲ ಸಾಮಂತ ರಾಜರುಗಳಿಂದ ಓಲೈಸಿಕೊಂಡು ಸಕಲ ಸಾಮಂತ ರಾಜರುಗಳಿಂದ ಓಲೈಸಿಕೊಂಡು ಸಕಲ ಸಾಮಂತ ರಾಜರುಗಳಿಂದ ಓಲೈಸಿಕೊಂಡು ಈ ಹಸ್ತಿನಾವತಿ ಮೇಲೆ ರಕ್ತ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬಹುದಾಗಿತ್ತು.
ಆದರೆ ಆದರೆ ನಿನ್ನ ಕುಟಿಲ ತಂತ್ರಕ್ಕೊಳಗಾಗಿ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಗಿ ಹೋದವು ದುರ್ಯೋಧನ, ಗಾಳಿ ಗೋಪುರವಾಗಿ ಹೋದವು. ಆದರೂ ಚಿಂತೆ ಇಲ್ಲ ಕೌರವೇಶ್ವರ, ಆದರೂ ಚಿಂತೆ ಇಲ್ಲ. ಗತಸ್ಮರಣೆಯಿಂದ ಭವಿಷ್ಯವು ಆಕರ್ಷಣೆಯಾಗುವಂತೆ ಹಾಗೆ ಓದುವುದನ್ನು ಚಿಂತಿಸಿ ಪ್ರಯೋಜನವಿಲ್ಲ. ಅದಕ್ಕಾಗಿ ಅದಕ್ಕಾಗಿ ನಾನು ನಿನ್ನಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರರನ್ನು, ಅದರಲ್ಲಿಯೂ ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ಸರ್ವನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯನ್ನು ಅನುಸರಿಸುತ್ತಾ ನಿನ್ನನ್ನು ಮತ್ತು ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ಅಡಿಗಡಿಗೂ ಅಡಿಗಡಿಗೂ ಅಡ್ಡದಾರಿಯನ್ನಿಡಿಸಿ ಇಡೀ ಅಸ್ತಿನಾವತಿ ರತ್ನ ಸಿಂಹಾಸನವನ್ನೇ ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನ ವಂಶವನ್ನು ನಿರ್ವಂಶ ಮಾಡದೆ ಹೋದರೆ ಈ ಶಕುನಿಗೆ ಎಲ್ಲಿದೆ ಶಾಂತಿ, ಎಲ್ಲಿ ಅದು ಮನಃಶಾಂತಿ? ಕೌರವೇಶ್ವರ, ಇವುಗಳನ್ನೇನು ದಾಳಗಳೆಂದು ತಿಳಿದೆಯ ಮೂಡ? ಅಯ್ಯೋ ಮರುಳೇ, ಇವು ದಾಳಗಳಲ್ಲವೋ? ಏಳುವೆನು ಕೇಳು. ದಾಳಗಳಲ್ಲವ ಮರುಳೇ, ಇವುಗಳು ದಾಳಗಳಲ್ಲವೋ? ದಾಳಗಳಲ್ಲವ ಮರುಳೇ, ಇವುಗಳು ದಾಳಗಳಲ್ಲವೋ? ಜನ್ಮದಾತ ನನ್ನೊಳಗೊಂಡ ಎನ್ನನು ಜನ ದೇಹದ ಮೂಳೆಗಳೋ, ಜನ್ಮದಾತ ನನ್ನೊಳಗೊಂಡ ಎನ್ನನು ಜರ ದೇಹದ ಮೂಳೆಗಳೋ, ಅನುಜರ ದೇಹದ ಮೂಳೆಗಳೋ, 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 ದಾಳಗಳಲ್ಲವ ಮರುಳೇ, ಇವುಗಳು ದಾಳಗಳಲ್ಲವೋ? ನನ್ನ ತಂದೆ ತಮ್ಮಂದಿರ ಸಾವು ಗೋಪಿ, ನನ್ನ ತಂದೆ ತಮ್ಮಂದಿರ ಸಾವು ಮುಂದೆ ನಿನ್ನ ಕುರುವಂಶವೇ ಹಾಳು, ಕಾಲಸರ್ಪವನ್ನು ತುಳಿದೆಚ್ಚರಿಸಿದ ಕೂಳ ಕೌರವನ ಕೇಳೋ. ಕಾಲಸರ್ಪವನ್ನು ತುಳಿದೆಚ್ಚರಿಸಿದ ಕೂಳ ಕೌರವನ ಕೇಳೋ. ನಾಳೆ ನಡೆಯುವ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು. ನಾಳೆ ನಡೆಯುವ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನ ಕೇಳು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನ ಕೇಳು. ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ಕೌರವೇಶ್ವರ ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ, ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ. ಜನ್ಮದಾತ ನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳೋ, ಜನ್ಮದಾತ ನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳೋ, ಅನುಜರ ದೇಹದ ಮೂಳೆಗಳು ಮೂಳೆಗಳು ಮೂಳೆಗಳು. ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ, ದಾಳಗಳಲ್ಲವೋ, ದಾಳಗಳಲ್ಲವೋ. ಕೌರವೇಶ್ವರ, ಹೇ ಕೌರವೇಶ್ವರ, ನರಕದ ಭಯಂಕರ ಯಾತನೆಗಿಂತಲೂ ನರಕದಲ್ಲಿ ಕೊಡುವ ಭಯಂಕರ ಯಾತನೆಗಿಂತಲೂ ನಾಳೆ ನಡೆಯಲಿರುವ ಕುರುಕ್ಷೇತ್ರ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಭಯಾನಕವಾಗಿರುವುದು. ತಾಯಿ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವವರಿಲ್ಲದಂತೆ ಮಾಡಿ ನಿನಗೂ ಮತ್ತು ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರಿಗೂ ನೇರವಾಗಿ ನೇರವಾಗಿ ನರಕದ ಮಾರ್ಗವನ್ನು ಎಣಿಸುವೆನು ದುರ್ಯೋಧನ, ನರಕದ ಮಾರ್ಗವನ್ನು ಎಣಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ.
ಶಕುನಿ
ಆ ಕೌರವೇಶ್ವರ, ನಿನಗಲ್ಲವಯ್ಯ, ನಿನ್ನ ಕಡುವೈರಿಗಳಾದ ಆ ಪಾಂಡವರಿಗೆ ಅನ್ನುವಷ್ಟರಲ್ಲಿ ಆ ಅದು ಆಗಿರಲಿ. ಅದೇ ಕೈಯ ಹಸಿದ ಹೆಬ್ಬುಲಿಯಂತೆ ಬೊಬ್ಬೇಡುತ್ತಾ ಬರುತ್ತಿರುವೆ.
ಮಾವ, ನಾನು ಮಾಡಿದ ಕಾರ್ಯಯುಕ್ತವೇ ಶಕುನಿ.
ಚಿಂತೆ ಏಕೆ ಕುರುರಾಜ? ಜರತ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕಾಗಿ ಬಂದರೆಂದು ದೂತರಿಂದ ಆಗಲೇ ಸಮಾಚಾರ ಬರಲಿಲ್ಲವೇ?
ಮಾವ, ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ಮಾವ. ಈ ದುರ್ಯೋಧನ ಶೌರ್ಯ ಶೂರನು ತನ್ನೆರಡು ತೋಳು ಬಲಗೊಂಡ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲವನು. ಆದರೆ ಈ ಜ್ಞಾತಿ ಹಿಂಸೆ ಸಂಯುಕ್ತ ಕಲಗ ಇದು ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕೆಗೆ ಹೋಗಿದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟು ಹಿತವಾಗಿ ಹೇಳಿದರು. ಆದರೆ ಅಭಿಮಾನ ದೂರತೆಯಿಂದ ಆತನ ಮಾತನ್ನು ನಿರಾಕರಿಸಬೇಕಾಯ್ತಲ್ಲವೇ ಮಾವ?
ದುರ್ಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿ ಕಳಂಕ ಸ್ವರೂಪನು, ಅವನ ಮಾತು ಪರಿಗ್ರಹವಲ್ಲ ಬಿಡು ದುರ್ಯೋಧನ.
ಏಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ.
ಸಹೋದರ, ಮಾವ,
ಅಗ್ರಜ, ಏಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಅಗ್ರಜ ಸಹೋದರ, ಕಾಡು ಎದುರು ಕಾಡಿಕೊಂಡವು ಬೇಡ ಬೇಡ ನೀನು. ನೋಡಿದೆಯಾ ಮಾವ? ಆ?